ಯುವಕರನ್ನ ಹಾಳು ಮಾಡೋ ಡ್ರಗ್ಸ್ ದಂಧೆಗೆ ಕಡಿವಾಣ ಹಾಕೋದಕ್ಕೆ ಸರ್ಕಾರ ಸರ್ಕಸ್ ಮಾಡ್ತಾ ಇದೆ. ಪ್ರತಿ ತಿಂಗಳು ಕೋಟಿ ಕೋಟಿ ಮೌಲ್ಯದ ಮಾದಕ ವಸ್ತುಗಳನ್ನ ಸೀಸ್ ಮಾಡಿ ಆರೋಪಿಗಳ ಹೆಡೆಮುರಿ ಕಟ್ತಾ ಇದೆ. ಆದ್ರೆ ಇಲ್ಲಿ ಮಾತ್ರ ಪೊಲೀಸರೇ ಡ್ರಗ್ಸ್ ಜಾಲದ ಜೊತೆಗೆ ಕೈ ಜೋಡಿಸಿದ್ದಾರೆ. ಎರಡೂ ಠಾಣೆಯ ಬರೋಬ್ಬರಿ ಹತ್ತು ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ.
ಕಳ್ಳಾಟ ತಡಿಬೇಕಿದ್ದವರೇ ಕಳ್ಳರ ಜೊತೆ ಶಾಮೀಲು, ಅಕ್ರಮ ತಡೆಗಟ್ಟಬೇಕಾದವರೇ ಅಕ್ರಮದಲ್ಲಿ ಭಾಗಿ. ಡ್ರಗ್ಸ್ ಮುಕ್ತ ರಾಜ್ಯ ಮಾಡೋಕೆ ಸರ್ಕಾರ ಹೊರಟಿದ್ರೆ ಪೊಲೀಸರು ಡ್ರಗ್ ಪೆಡ್ಲರ್ಗಳ ಜೊತೆ ಕೈ ಜೋಡಿಸಿದ್ದಾರೆ. ಡ್ರಗ್ಸ್ ಗ್ಯಾಂಗ್ ಜೊತೆ ನಿರಂತರ ಸಂಪರ್ಕದಲ್ಲಿದ್ದವರು ಫೋನ್ನಿಂದಲೇ ಬಲೆಗೆ ಬಿದ್ದಿದ್ದಾರೆ. ಡ್ರಗ್ಸ್ ಜಾಲದ ಜೊತೆ ಕೈ ಜೋಡಿಸಿದ ಖಾಕಿ ಇನ್ಸ್ಪೆಕ್ಟರ್ ಸೇರಿದಂತೆ ಹತ್ತು ಪೊಲೀಸರು ಸಸ್ಪೆಂಡ್. ಡ್ರಗ್ ಮಾಫಿಯಾ ಕಂಟ್ರೋಲ್ಗಾಗಿ ರಾಜ್ಯ ಸರ್ಕಾರ ಇನ್ನಿಲ್ಲದ ಕಸರತ್ತು ನಡೆಸುತ್ತಿದೆ. ರಾಜ್ಯಾದ್ಯಂತ ಡ್ರಗ್ಸ್ ಮುಕ್ತವಾಗಿಸಲು ಗೃಹ ಸಚಿವರು ಕರೆ ನೀಡಿದ್ದಾರೆ. ಆದರೆ ಡ್ರಗ್ಸ್ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಬೇಕಾದ ಪೊಲೀಸರೇ ಡ್ರಗ್ ಡೀಲ್ನಲ್ಲಿ ಪೆಡ್ಲರ್ಗಳ ಜೊತೆ ಕೈ ಜೋಡಿಸಿ ಡ್ರಗ್ ಮಾರಾಟಕ್ಕೆ ಸಾಥ್ ನೀಡಿದ್ದಾರೆ. ಇಂಥದ್ದೊಂದು ಕಳವಳಕಾರಿ ಸಂಗತಿಯನ್ನ ಎಸಿಪಿ ಭರತ್ ರೆಡ್ಡಿ ಬಯಲಿಗೆಳೆದಿದ್ದಾರೆ. ಪೆಡ್ಲರ್ಗಳ ಜೊತೆ ಸೇರಿ ಡ್ರಗ್ ಮಾಫಿಯಾದಲ್ಲಿ ಭಾಗಿಯಾಗಿದ್ದ ಆರೋಪದ ಮೇಲೆ Bengaluru ಇನ ಚಾಮರಾಜಪೇಟೆ ಠಾಣೆ ಇನ್ಸ್ಪೆಕ್ಟರ್ ಟಿ ಮಂಜಣ್ಣ ಸೇರಿದಂತೆ ಹತ್ತು ಜನ ಪೊಲೀಸರ ತಲೆದಂಡವಾಗಿದೆ. ಚಾಮರಾಜಪೇಟೆ ಮತ್ತು ಜೆಜೆ ನಗರ ಠಾಣೆಯ ಹತ್ತು ಪೊಲೀಸ್ ಸಿಬ್ಬಂದಿಯನ್ನ ಸಸ್ಪೆಂಡ್ ಮಾಡಲಾಗಿದೆ. ಅಷ್ಟಕ್ಕೂ ಪೊಲೀಸರ ಡ್ರಗ್ಸ್ ನಂಟು ಬಯಲಾಗಿದ್ದೇ ರೋಚಕ. ಇತ್ತೀಚೆಗೆ ಆರ್ಆರ್ ನಗರ ಠಾಣೆ ಪೊಲೀಸರು ಒಂದು ಕಾರ್ಯಾಚರಣೆ ಮಾಡಿದ್ರು. ಟೈಡಲ್ ಟ್ಯಾಬ್ಲೆಟ್ ಪೆಡ್ಲಿಂಗ್ ಕೇಸ್ನಲ್ಲಿ ಸಲ್ಮಾನ್ ಅಲಿಯಾಸ್ ಪಾಪಾ, ಸಲ್ಮಾನ್ ಅಲಿಯಾಸ್ ಪುಟಾಟ್, ನಜಾಜ್, ನಯಾಜ್, ನವಾಜ್, ರೇಷ್ಮಾ ಎಂಬುವರು ಸೇರಿದಂತೆ ಆರು ಆರೋಪಿಗಳನ್ನ ಬಂಧಿಸಿದ್ರು. ಬಂಧಿತರಿಂದ ನಾಲ್ಕು ಲಕ್ಷ ನಗದು ಹಾಗೂ ನಾಲ್ಕು ಲಕ್ಷ ಮೌಲ್ಯದ ಒಂದು ಸಾವಿರ ಟೈಡಲ್ ಮಾತ್ರೆಗಳನ್ನ ಸೀಸ್ ಮಾಡಿದ್ರು. ತನಿಖೆ ವೇಳೆ ಪೊಲೀಸರೇ ಇವರಿಗೆ ಶ್ರೀರಕ್ಷೆಯಾಗಿದ್ರು ಅನ್ನೋ ಶಾಕಿಂಗ್ ವಿಚಾರ ಬೆಳಕಿಗೆ ಬಂದಿದೆ. ಆರೋಪಿಗಳು ಚಾಮರಾಜಪೇಟೆ ಮತ್ತು ಜೆಜೆಆರ್ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಟೈಡಲ್ ಪೆಡ್ಲಿಂಗ್ ಮಾಡಲು ಪೊಲೀಸರಿಗೆ ಒಬ್ಬೊಬ್ರು ಒಂದರಿಂದ ಒಂದೂವರೆ ಲಕ್ಷ ಮಂತ್ಲಿ ಕಮಿಷನ್ ಕೊಡ್ತಿದ್ರು ಅನ್ನೋದು ಗೊತ್ತಾಗಿದೆ. ಡ್ರಗ್ಸ್ ದಂಧೆ ಬಗ್ಗೆ ಪೊಲೀಸರಿಂದಲೇ ಐಡಿಯಾ. ಪೊಲೀಸರ ಇನ್ವಾಲ್ವ್ಮೆಂಟ್ ಬಗ್ಗೆ ಹೆಚ್ಚಿನ ತನಿಖೆ ನಡೆಸುವಂತೆ ಪಶ್ಚಿಮ ವಿಭಾಗದ ಡಿಸಿಪಿ ಗಿರೀಶ್ ಎಸಿಪಿ ಚಂದನ್ಗೆ ತನಿಖೆಯ ಜವಾಬ್ದಾರಿ ವಹಿಸಿದ್ರು. ಆಗಲೇ ಹಲವು ಪೊಲೀಸರು ಇದರಲ್ಲಿ ಭಾಗಿಯಾಗಿರೋದು ಬಯಲಾಗಿದೆ. ಎಸಿಪಿ ಚಂದನ್ ವಿಚಾರಣೆ ಆರಂಭಿಸುತ್ತಿದ್ದಂತೆ ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಮಂಜಣ್ಣ, ಕಾನ್ಸ್ಟೇಬಲ್ ಶಂಕರ್, ಪ್ರಸನ್ನ, ಶಿವರಾಜ್, ಆನಂದ್, ರಮೇಶ್ ಬಾನೋಂದ್ ಇರೋದು ಗೊತ್ತಾಗಿದೆ. ಜೊತೆಗೆ ಜೆಜೆಆರ್ ನಗರ ಠಾಣೆಯ ಕುಮಾರ್, ಆನಂದ್, ಬಸವಣ್ಣ ಮತ್ತು ಮಹೇಶ್ ದಂಧೆಯಲ್ಲಿ ಭಾಗಿಯಾಗಿದ್ದಾರೆ. ಇವರೇ ಪೆಡ್ಲಿಂಗ್ ಮಾಡೋಕೆ ಸಹಾಯ ಮಾಡ್ತಿದ್ರು. ಇಷ್ಟೇ ಅಲ್ಲ, ಕೆಲ ಐಡಿಯಾಗಳನ್ನು ಕೊಟ್ಟಿರೋದು ಬಯಲಾಗಿದೆ.
ಆರೋಪಿಗಳ ಬಗ್ಗೆ ಸಾಕ್ಷ್ಯಗಳು ಸಿಕ್ಕಿರೋ ಕಾರಣಕ್ಕೆ ಡಿಸಿಪಿ ಹತ್ತು ಜನ ಪೊಲೀಸರ ಅಮಾನತಿಗೆ ಶಿಫಾರಸು ಮಾಡಿದ್ರು. ಅದರಂತೆ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ನಗರದ ಬೇರೆ ಬೇರೆ ಠಾಣೆಯ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯೂ ಭಾಗಿಯಾಗಿರೋ ಶಂಕೆ ಇದ್ದು ಹೆಚ್ಚಿನ ತನಿಖೆ ಮುಂದುವರೆದಿದೆ. ಅದೇನೇ ಇರಲಿ, ಡ್ರಗ್ ಪೆಡ್ಲರ್ಗಳ ಹೆಡೆಮುರಿ ಕಟ್ಟಬೇಕಾದವರೇ ದಂಧೆಯ ಜೊತೆ ಭಾಗಿಯಾಗಿದ್ದು ನಿಜಕ್ಕೂ ಕಳವಳಕಾರಿ ವಿಷಯ. Shivaprasad, T V nine, Bengaluru.